ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ Ambika Santosh kutumbaದಾಗ welcome. ನೋಡ್ರಿ, ನಮ್ಮ ಮನೆಗೆ ಬಂದಾರ, ನಮ್ಮ ನೆಗಣಿ ಬಂದಾರ. ಇವ್ರ ಹೆಸರು ಅಂಬಿಕಾ, ನನ್ನ ಹೆಸರು ಅಂಬಿಕಾ. ಇಬ್ರು ಕಲ್ತ್ ನೆಗಣಿ ನೆಗಣಿ ಚಾ ಕುಡ್ಲಿಕತ್ತೀವ್ರಿ. ಬರ್ರಿ, ಎಲ್ಲರೂ ಕಲ್ತು ಚಾ ಕುಡ್ಯಾಮ್ರಿ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಾಮಿ. ಯವ್ವ ಯವ್ವ ಹತ್ತಾಳ ನೋಡ್ರಿ, ಬರ್ರಿ. ಯಾಕ ನಿಮ್ಮ ಅವ್ವಪ್ಪ ದಟ್ನೇನು ಬಂಟದ ನಿನಗ?
ಇಲ್ಲ.
ಹಾಯ್ ಹಾಯ್ ಮಾಡ್ರಿ.
ಟಾಟಾ ಮಾಡ್ಬಾ.
ನೋಡ್ರಿ.
ಎಂತ ಟಾಟಾ ಮಾಡಕ್ ಹೆಂಗ?
ಈಗ ಇವ್ರು ನೋಡ್ರಿ, ಈಗ ಅವ್ರ ಆಯಿ ಏನ್ ಹೇಳತ್ತಾಳ, 8,000 ರೂಪಾಯಿ ಕೊಟ್ಟು ಮೊಮ್ಮಕ್ಳಿಗೆ ಚೈನಾ ತೊಗೊಂಡ್ರ. ಸರಿ, ನೀ ಹೆಸರೇನ್? ರಾಯಣ್ಣ. ಈಗ ರೀ ಹೆಂಗವ ನೋಡ್ರಿ ಹುಡುಗಿಯರ್ ಚೈನಾ, ಘಲಕ್ಕ ಘಲಕ್ಕ ಹಾಡ ಕೇಳಿರಿಲ್ಲ ನೋಡ್ರಿ. ಈಗ ಹೆಂಗದಾರ ಮಿಣ್ಚಾರ್ ಮಿಣ್ಚಾರ್ ಇವ್ರು. ಆ ನಿಂದ್ರ, ಇಲ್ಲ ನೋಡಿ, ಈಗ ಇಲ್ಲ ನೋಡಿ, ಇಲ್ಲ ನೋಡಿ.
ಮೊಬೈಲ್ ನೋಡಿ.
ಚೈನಾ ತೊಗೊಂಡಿರಿ ಯಾವಾಗ?
ನಿಂದೆ ತಗೋ. ಅಲ್ಲಿ ನಿಂತು ಮಾತಾಡು.
ಹ್ಮ್, ಯಾವಾಗ?
ಹೇಳಕರ ಹೇಳು ಕಾಳಮ್ಮ, ಹೇಳಿ.
ಯಾವಾಗ ತೊಗೊಂಡಿ ಚೈನಾ?
ನೀನು ತಗೊಂಡಿದ್ದೆ ಕಾತೇಳು.
ನೀ ಯಾವಾಗ ತೊಗೊಂಡಿರಿ ಚೈನಾ? ಆ ಯಾವಾಗ ತೊಗೊಂಡಿದೆ?
ನೀನು ತಗೊಂಡಿದ್ದೆ ಹೇಳು ನೀನಿ.
ಯಾವಾಗ ತೊಗೊಂಡಿ ಚೈನಾ?
ನೀನಿ. ಆಯ್ತು ಒಂದ ಆತೇಳು.
ನಿಮ್ಮ ಆಯಿ ತೊಗೊಂಡಾಳ? ನಿಮ್ಮ ಆಯಿ ತೊಲ್ಲಿ ಅಂದ್ರೆ ಯಾರು ತೊತ್ತಾರ?
ಟಂಕಿನ ಕಟ್ಟ ನಿಂದಿರ್ತಾವ.
ಅಂದ್ರೆ ಇನ್ನೊಮ್ಮೆ ಹೇಳ್ರಿ, ಏನ್ ಮಾಡದ್ರಿ? ಬಾಜಾರ್ದಾಗಿನ್ ತರ್ಬೇಕ್ರಿ.
ಬಾಜಾರ್ದಂದು ತರ ಸಾಮಾನು ಏನ್ ಯಾಕೆ ಅಲ್ಲಿ ಬಿಚ್ಚಿ ರಿಪೇರಿ ಮಾಡಕತ್ತ.
ಅವ ತೆಗ್ದಾನ, ಅದಕ್ಕೆ ರಿಪೇರಿ.
ಅವ್ರ ತಾತ ಏನ್ ಭಾರಿ ಚಂದ ಹೇಳತ್ತಾರ ನೋಡ್ರಿ ಈಗ.
ಅವಕ್ಕ ತರದು.
ಹಾ ರೀ.
ಕಣ್ಣಿಗೆ ಕಾಣಕತ್ತದಲ್ಲ ಇದ್ರ ಬಿಚ್ಚಿಗೆ ನೋಡೋದಂದ್ರ ಏನೇನ ಸಾಮಾನ್ಯ.
ಹೌದ್ರಿ. ಇಲ್ಲಿ ನೋಡಿ, ಚಿಕ್ಕು ಮಿಕ್ಕು ಗನ್ ತಗೊಂಡ್ ಬಂದಾರ. ಅದಕ್ಕೆಲ್ಲ ಆಲ್ರೆಡಿ ಬಿಚ್ಚು ಬಿಚ್ಚು ಇನ್ನ ಹಾಕ್ಲತ್ತಾರ. ಅದಕ್ಕ ಅವ್ರ್ ತಾತ ಏನಲ್ಲತ್ತಾರ, ಅಲ್ಲಿ ಬಾಜಾರ್ದಾಗಿನ್ ತರದು, ಬಿಚ್ಚದು, ಮತ್ತ ಅದಕ್ ಜೋಡ್ಸಿ ಆಡೋದು.
ಇದು ಒಕಾಡ್ದು ನೋಡು ಅಂತ ಬಿಚ್ಚಿ.
ಹಿಂಗ ಒಗಾಡ್ದದು ಹೋಯ್ತದ, ಹಾಳಾಯ್ತದು.
ಸ್ಪ್ರಿಂಗೇ ಇಲ್ಲ ಇದಕ್ಕೆ.
ಒಂದ್ ನಿನ್ನೆ ಮೊನ್ನೆ ನೈಟಿ ತಂದದ ಇನ್ನ ತರದ ಈಗ ರೀ.
ಮಿಕ್ಕಿದಲ್ಲ ಇದು, ಮಿಕ್ಕಿದು.
ಆಯ್ತು ನೋಡಿ, ರಿಪೇರಿ ಅದು.
ರಿಪೇರಿ ಅದು ನೋಡ್ರಿ, ನಮ್ಮ ಮಾಮ ಏನ್ ಹೇಳತ್ತಾರ, ರಿಪೇರಿ ಅದು ಅಂತ. ತಳಕ್ ಕೂತ್ ಹೇಳ ತಾತಾಗ, ಅದ್ರ ಎಕ್ಸ್ಪ್ಲೇನ್ ಮಾಡು. ಅದು ಯಾಕೆ ಮುರ್ದಿ ಹೇಳ ತಾತಾಗ.
मुझे गुस्सा आ रहा है.
ಆ?
मुझे बहुत गुस्सा आ रहा है.
ಗುಸ್ಸಾರ ಅಂತ ಸಿಟ್ಟು ಬಂದದ ಹೊಡೆದು ಬಿಟ್ಟು.
ಕನ್ನಡದಾಗ ಹೇಳು ನೀ, ಗುಸ್ಸಾರ ಪಿಸ್ಸಾರ ನಮ್ ತಿಳಿಯಲ್ಲ.
ನಾಳೆ ಗುಸ್ಸ ಆಯ್ತು, ಹೆಂಡತಿಗೆ ಬಿಟ್ಟು ಓಡ ಹೋಗೋರ.
ಏಯೋ, ಹೆಂಡತಿ ಯಾರು ಬಿಡಲ್ಲ.
ಏ, ಹೇಳಕ್ಕಾಗಲ್ಲ.
ಏ ಅಪ್ಪೋ, ನಿಮ್ಮ ಮೊಮ್ಮಕ್ಕಳ ಮ್ಯಾಗ ನಿಮ್ಗೆ ಅಡ್ ಭರೋಸಾ ಅದ. ಏ ಹೂ ಅಂತ ಚಿಕ್ಕ ತಾತ.
ಗುಸ್ಸಾರ ಅಂತ ಎದುರು ಯಾರಿದ್ದಾರೆ ಅವರಿಗೆ ಹೊಡೆದ್ರೆ ಏನ್ ಮಾಡೋದು?
ಗುಸ್ಸಾರ ಏನೋ ಜೋರಕ್ ಮಾರೋದು.
ಜೋರಕ್ ಮಾರ.
ಮಾರಿ ಬಿಡೋದು ಒಯ್ದು.
ಗುಸ್ಸಾರ ಏನದು, ಏನ್ ಮಾಡೋದು?
ಮಾರಿ ಬಿಡ್ತಾನ.
ಜೋರಕ್ ಮಾರೋದು ಅಂತ. ಗುಸ್ಸಾರ ಜೋರಕ್ಕ ಮಾರ. ಇವ್ರ ಅಕ್ಕೋರ ಸಿದ್ದಮ್ಮ ಅಕ್ಕೋರ, ಇವ್ರ ನಮ್ಮ ಮನಿ ಬಾಜು ಇರ್ತಾರ ನೋಡ್ರಿ. ಭಾರಿ ನೋಡ್ರಿ ಇವ್ರೀಗ. ನೋಡ್ರಿ, ಇಬ್ರು ಅಣ್ಣ ತಂಗಿ ಹರ ನೋಡ್ರಿ. ಇವ್ರ ತಮ್ಮನ, ಅಕ್ಕಿ ಅವ್ರ ಅಕ್ಕಳ. ಇಲ್ಲಿ ನೋಡ್ರಿ, ಇವ ಹ್ಯಾಂಗ್ ಮಾಡಕತ್ತ ನೋಡ್ರಿ ಈಗ. ಈಗ ಈಗ ರೀ
ಇಲ್ವಾ?
ನೋಡ್ರಿ ಅವ ಆಗ ರೀ, ಅಕ್ಕಿ ಚಪ್ಪಲ್ ಬೇಕಂತ ಹ್ಯಾಂಗ ಅಳತ್ತ ನೋಡ್ರಿ ಈಗ ರೀ. ಇವೆಲ್ಲ ನಿಮಗೆ ಹಳ್ಳಿ ಊರಾಗೆ ಸಿಗ್ತಾವ ನೋಡ್ರಿ ನೋಡ್ಲಕ್, ಮತ್ತೆ ಎಲ್ಲಿ ಸಿಗಲ್ಲ. ಎಷ್ಟು ಸ್ವೀಟ್ ಸ್ವೀಟ್ ಆಗಿ ನೋಡ್ರಿ ಆಗ.
ಕೊಡು, ಕೊಡು, ಕೊಡು.
ನೋಡ್ರಿ ಅಕ್ಕಿಂದಾಗ. ಕೊಡು, ಏ ಕೊಡು ಕೊಡು.
ಕುಡ ಕುಡ ಕೊಡು.
ಕೊಡು ಅವನಿಗೆ, ಕೊಡು.
ಕೊಡು ತಮ್ಮ ಕೊಡು.
ಕೊಡು ಅವನಿಗೆ.
ತಮ್ಮ ಕೊಡು, ಚಪ್ಪಲ್ ಕೊಡು.
ಕೊಡು. ಹಾಯ್ಕೋ ರಾಯ. ಇವನ ಹೆಸರು ರಾಯಣ್ಣ ಅಂತದ ನೋಡ್ರಿ. ರಾಯಣ್ಣ ಅದ ಇವನ ಹೆಸರು.
ಸಂಗೊಳ್ಳಿ ರಾಯಣ್ಣ ನೋಡು, ಗುಂಡ ಗುಂಡಾನ.
ಈಕಿ ನೋಡಿ, ಈಕಿ ನೋಡು, ಒಂದ್ ಚಪ್ಪಲ್ ಈ ಕಡೆ ಸರಸ್ತಾ. ಹೈಕೊಂಡಿ ಹೈಕೊಂಡಿ ಚಪ್ಪಲ. ಅಯ್ಯಯ್ಯೋ, ಎಷ್ಟು ಖುಷಿ ಅದ. ಈಕಿ ನೋಡು ಪುಷಣಿ. ಅವ್ರ ಆಯಿ ಜೊತೆ ಹೆಂಗೆ ಕೂತಾರ ನೋಡ್ರಿ ಅವ್ರು. ಇದೇನೀಗ ಬಬ್ಲಿಗೆ ಏನು ನೀರು? ಅದೇನು ಚಾ ಅದ ಏನು? ಅದಿಷ್ಟು ಚಾ ಕುಡಿದು ಇದಿಷ್ಟು ವಿಡಿಯೋ ಪಬ್ಲಿಷ್ ಮಾಡ್ಕೋತೀನಿ. ಚಾಪತ್ತಿ ಬಂದದ ನೋಡ್ರಿ. ಈಗ ಚಾಪತ್ತಿ ತೊಗೊಂಡು ಬರ್ತೀವಿ ನೋಡ್ರಿ. ಇಲ್ಲಿ ಊರ್ ಸೈಡ್ ಎಲ್ಲ ಚಾಪತ್ತಿನೂ ಮಾರಕ್ಕೆ ಬರ್ತಾರೆ. ಈಗ ಚಾಪತ್ತಿ ತೊಗೊಂಡ್ ಚಾಕ್ಲೇಟ್ ಕಲರ್ ಚಾಪತ್ತಿ ಅಂತ ಕೊಡ್ರಿ. ನನಗೂ ಗೊತ್ತಿಲ್ಲ ಚಾಕ್ಲೇಟ್ ಯಾವ್ದ, ನೋಡಿ ತಗೋತೀನಿ ನೋಡ್ರಿ. ಇದು ನಾ ಇದು ರೀ.
ಚಾಕ್ಲೇಟ್ ಮಿಕ್ಸ್ ತರೀಕ ಅದು.
ಚಾಕ್ಲೇಟ್ ಇದು ಮಿಕ್ಸ್ ಇದ್ದಿದ್ದೇನು ಇದು?
ಇದು ಎದ್ರ ಹಾಕ್ತಿ ಇನ್ಸ್ಟಾಗ್ರಾಮ್?
ಇಲ್ಲ, ಯೂಟ್ಯೂಬ್ ಬ್ಲಾಗ್ ಇದು. ಇದು ರೀ.
ಚಾಕ್ಲೇಟ್ ಇದ್ದು.
ಇದು ಚಾಕ್ಲೇಟ್ ತೋತಾರ ನೋಡ್ರಿ ಅಕ್ಕೋರು ಹೆಚ್ಚು.
ಇದು ನಾ.
ಚಾಕ್ಲೇಟ್ ಏಟ್ರಿ?
60 ರೂಪಾಯಿ ಪಾವು ಕಿಲೋ ರೀ.
ಇನ್ನೊಬ್ಬರ 50 ಕೊಟ್ಟ.
ಅವ್ರ 50 ಕೊಡ್ತಾರ, ಇವ್ರು 60
ರೂಪಾಯಿ ಅದಾರ ಈಗ ನಂಬಲ್ಯಾಕ ಅದಾರ 50 ರೂಪಾಯಿ.
ಇಲ್ಲ, ಇದು ಚಾಕ್ಲೇಟ್ ಕೊಡ್ತಾನ್ರಿ ಚೌಡಪುರದ.
ಇದೇ ಹಾ 50 ರೂಪಾಯಿ ಕೊಡ್ತಾರ.
ಖರೀದಿನ ಅದ ರೀ ಚಾಕ್ಲೇಟ್ 180 ರೂಪಾಯಿ ರೀ.
ಬಾಯ್. ನಮ್ದೆಲ್ಲ ಅಭಿಮಾನಿ ಹುಡುಗಿಯರ ನೋಡು. ಬಾಯ್ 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 ಬಾಯ್. ಎಷ್ಟು ಪ್ರೀತಿ ಮಾಡ್ತಾರ ನೋಡಿ ಎಲ್ಲ ಹುಡುಗಿ. ನಮ್ಮ ಅತ್ತೆಯವ್ರು ನೋಡ್ರಿ ಟೆಂಗ್ ಮಾರಕತ್ತಾರ. ನಮ್ಮ ಮನ್ಯಾಗ ಒಂದ್ ತಿಂಗಳದಾಗ 40 ಟ್ಯಾಂಗ್ ಹೊಡಿತಾರ ನೋಡ್ರಿ. ಜಮಾ ಮಾಡಿ ಜಮಾ ಮಾಡಿ ಅರ್ಧ ಹಾ ಮಾಡ್ಯಾರ, ಅರ್ಧ ಇಟ್ಕೊಂಡಾರ. ಈ ಅಣ್ಣದವ್ರು ಬಂದಾರ ಈಗ ತಗೋಲಕ. ನೀವೆಲ್ಲ ಊರಿಗೆ ಹೋಗ್ತೀರೇನ್ರಿ ತಗೋಲಕ್ರಿ? ಹ್ಞೂ ರೀ. ನೋಡ್ರಿ, ಪಾಪ ಇವ್ರು ಬರ್ತಾರ, ಇವ್ರಿಗೆ ಕೊಡ್ರಿ, ಇವ್ರಿಗೆ ಎಣ್ಣೆ ಮಾಡ್ಕೊಡ್ತಾರಂತ, ಈಗ ಖರೀದಿ ತಗೊಂಡ್ ಹೋಗ್ತಾರಂತ ನೋಡಿ ಇವ್ರು. ಇದು ಭಾರಿ ಚಂದದ ನೋಡು, ಹಾಳ್ನು ಆಗಲ್ಲ. ತೆಂಗಿಂದು ಏನಂತಾರೆ ಎಣ್ಣಿನೂ ಬರ್ತದ ನೋಡ್ರಿ.
ಮಕ್ಕಳಿದ್ದು ಇಲ್ಲ, ಇದು ತುಂಬಿತ್ತು.
ಹೌದು.
ಒಕ್ಕಟ್ಟಿಲ್ಲ, ಒಯ್ದಾರ. ಖಾರ ಕೊಟ್ಟೆ.
ಹ್ಞೂ, ನಮ್ಮ ಅತ್ತಿ ಎಲ್ಲರಿಗೆ ದಾನ ಮಾಡ್ತಾಳ್ರಿ. ದಾನ ಶೂರ ಕರ್ಣ ಹಳಾರಿ ನಮ್ಮ ಅತ್ತಿ ರೀ. ನಮ್ಮ ಅತ್ತಿ ನಮ್ಮ ಮಾವ ಇಬ್ರು ಅಂತವ್ರ ಹರ ನೋಡ್ರಿ. ಯಾರಿಗ್ನು ಕೇಳ್ಕೋರ ಅವ್ರ ಇಬ್ರು ಎಂತವ್ರ.
ಒಣಗಿಸಿ ಒಣಗಿಸಿ ಇಟ್ಟಿನಿ. ಅವ್ ಬಿಸಿಲಿಗೆ ಇದಾಗ್ಯಾವ.
ಏನಾಗಲ್ಲ ತಗೋಣ, ಕರ್ರಾಗಿದ್ದಾರ.
ಇದಾಗ್ಯಾವ, ಚಲೋನೇ ಅವ ಒಳಗ. ಚಲೋನೇ ಅವ.
ಎಂದ್ ತಿಂದ ಹೆಸರಾಗಿರ್ಬೇಕು. ಏ ಚಂದ ಬಾಬು, ಚಂದದದು.
ಹಂಗೆ ಅವ ಒಳಗ ಒಂದಿನ ಬಿಸಿಲಿಗೆ.
ಅಲ್ಲ, ನಮ್ ನೆಗಣಿ ಅಂದ್ವಾಗ ಮುಗೀತದು ಅಗ್ರಿಮೆಂಟ್ ಮಾಡ್ದಂಗ.
ಮನೆ 100 ರೂಪಾಯಿ लिया है. ಅಲ್ಲಿ ಬೆಕ್ಕಗಳೇ ಒಯ್ದಾವ, ಅಲ್ಲಿ ಗಟ್ಟಿ ತಿಂದು ಚೀಲ ಹರಿದಾವ ನೋಡು.
ನೋಡ್ರಿ, ಹೋಮ್ ಮೇಡ್ ಅಂತಾರ ಏನು.
ಏನು ಹೇಳ್ರಿ ನಿಮ್ಮ? ಅಲೋವೆರಾ ಜೆಲ್ ಮಾಡತ್ತೀನಿ ನೋಡಿ, home made aloe vera gel. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಕೇಸಿಂದ ತಲೆಗೆ ಹಚ್ಕೊರಿ. ನಿಮ್ಮ ತಲೆಯಾಗ ಡ್ಯಾಂಡ್ರಫ್ ಗಿಂಡ್ರಫ್ ಏನ್ರಿ ಆಗಿತ್ತಲ್ಲ, ಇಷ್ಟು ಹೋಗ್ಬಿಡ್ತದ ನೋಡ್ರಿ. ನಮ್ಮ ಮನ್ಯಾಗ ಈಗ ಅಲೋವೆರಾ ಜೆಲ್ ಅದ, ಅಲೋವೆರಾ ಮಾಡಿ ಬಿಟ್ಟಿವ್ರಿ. ಅದಕ್ಕೆ ಈಗ ನಾನು ಎಣ್ಣೆ ಹಾಕಿ ಈಗ ಹಚ್ಕೋತೀನಿ ನೋಡ್ರಿ ಈಗ.
ನೋಡಿ, ಇದು ಅಲೋವೆರಾದ ಒಳಗಿಂದ ಇಲ್ಲಿ ಎಣ್ಣೆ ಅದ ನೋಡ್ರಿ. ಇದು ಎಣ್ಣೆ ನಿಮಗ ಈ ಅಲೋವೆರಾದಾಗ ಯೂಸ್
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲಿ ನೋಡ್ರಿ, ಎಷ್ಟು ಮ್ಯಾಲ ಆಗ್ಯದ.
Fresh fresh aloe vera gel ಅದ ನೋಡ್ರಿ.
ಹಾಗೆ ನೀವು ತಲೆ ಮೇಲೆ ಹಚ್ಕೋತಿ ಅಂದ್ರೆ ಇದು ಎಣ್ಣೆ ಯೂಸ್ ಮಾಡ್ರಿ.
ಈಗ?
ಇದು ಕೋಕೋನಟ್ ಆಯಿಲ್.
ಈಗ ಇದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಹಿಂಗ ಮಿಕ್ಸ್ ಮಾಡಿ ಕೇಸಿನ ನಾನು ತಲೆಗೆ ಹಚ್ಕೋತೀನಿ ನೋಡ್ರಿ. ಈಗ ಕಟ್ ಮಾಡೋಣ ಅವ ಹಾಡೋದ. ನೋಡ್ರಿ, ಕಾಕಲ್ಲಿ ನೀರು ತರ್ಲಕ್ ಹೋಗ್ಯಾರ ನಮ್ಮ ಅತ್ತಿ ನಮ್ಮ ಮಾಮ. ಅಲ್ಲಿ ಗುಮ್ಮಿ ಅದ ಅಲ್ರಿ, ಅಲ್ಲಿ ನೀರು ತರ್ಲಕ್ ಹೋಗ್ಯಾರ ನೋಡ್ರಿ. ನಮ್ಮ ಊರಾಗ ಎಲ್ಲ ಚಂದ ಅದ ರೀ, ಇದು ಚಂದ ಇಲ್ಲ ಅಂತೇನಿಲ್ಲ. ಎಲ್ಲ ಗುಡಿ ಗೋಪುರ ಎಲ್ಲ ಬೆಸ್ಟ್ ಅದ, ಎಲ್ಲ ಸಿಸ್ಟಮೆಟಿಕ್ ಅದ, ಎಲ್ಲ ಅದ. ಆದ್ರೆ ನೋಡ್ರಿ, ಮನೆಗೆ ಏನಂತಾರೆ, ಮನೆಗೆ ಒಂದೊಂದು ನಳ ಮಾಡಿಲ್ಲ ನೋಡ್ರಿ ನಮ್ಮ ಊರಾಗ. ಅದೊಂದು ಮಾಡಿದ್ರೆ ಭಾರಿ ಚಂದ ಆತ. ನೀರಿಂದಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದ, ಲೈಟಿಂದು ಭಾಳ ಪ್ರಾಬ್ಲಮ್ ಅದ ನೋಡ್ರಿ. ಯಾಕಂದ್ರೆ ಹೊಲದಾಗೆಲ್ಲ ನೀರು ಬಿಡೋದು ಇರ್ತದೆ ರೀ ಮುಂಜಾನೆ ಟೈಮ್, ಮಧ್ಯಾಹ್ನ ಟೈಮ್, ಸಂಜೆ ಟೈಮ್. ಐನ್ ಆ ಟೈಮ್ನಾಗೆ ಲೈಟ್ ಹೋಗಿರ್ತಾವೆ ನೋಡ್ರಿ. ಇಲ್ಲಿ ವಾರದಾಗ ಒಂದ್ಸಲ ಹಂಗೆ, ವಾರದಾಗ ಒಂದ್ಸಲ ಹಿಂಗೆ, ಇಂಥವೆಲ್ಲ ಲೈಟ್ ಹಾಕ್ತಾರೆ. ಹಿಂಗೆಲ್ಲ ಪ್ರಾಬ್ಲಮ್ಸ್ ಅವ ನೋಡ್ರಿ. ಏನು ಹೇಳಬೇಕು, ಏನು ಬಿಡ್ಬೇಕು ನನಗಾರೆ ತಿಳಿಯಲಾಗ್ಯದ ನೋಡಿ. ಸಿಟ್ಟರೆ ಮನಾರ ಬರ್ತದೆ, ಬಟ್ ಏನು ಮಾಡ್ಬೇಕು? ಎಲ್ಲರೂ ಅಂತ ನೀನು 4 ದಿನ ಬರ್ತಿ, ಆದ್ಮೇಲೆ ಹೋತಿ, ಹಿಂಗೆ ಬೇಕು ಅವೆಲ್ಲ ಹಿಂಗೆ ಹೇಳ್ತಾರೆ. ಬಟ್ ಹಾಗೆಲ್ಲ ಮಾಡಬಾರ್ದು, ಹೌದಿಲ್ರಿ? ಅಲ್ಲಿ ನೋಡ್ರಿ, ನಮ್ಮ ಅಮ್ಮವ್ರ ಕಾಕಲ್ಲಿ ನಿಂತಾಗ ನೀರು ತೊಗೊಂಡು ಹೊಂಟಾರ ನೋಡ್ರಿ. ಕಾಕಲ್ಲಿ ಅಲ್ಲಿ ನೀರಿನ ಬಂಡಿ ತೊಗೊಂಡು ಹೊಂಟಾರ ನೋಡ್ರಿ ಈಗ ನಮ್ಮ ಮಾಮಾಗ. ಈ ಕಬ್ಬಿನ ಲಾರಿಗಳು ಹೊಲತ್ತಾವ ನೋಡ್ರಿ ಹಂಗೆ. ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಂದು ಆಗ್ಯದಲ್ರಿ ಈಗ, KPR. ಇಲ್ಲೇ ಬಾಜುನೇ ಅದ ರೀ, ಮಾಂತೇಶ್ವರ ಗುಡ್ಡದ ಬಲ್ಲಿ ಅದ. ಅದ ನೀರಿಂದಂತೂ ಇಷ್ಟು ಪ್ರಾಬ್ಲಮ್ ಅದ ರೀ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದ ನೋಡ್ರಿ. ಇಲ್ಲಿ ಮನಿಗೆ ಒಂದೊಂದು ನಳ ಮಾಡ್ಬೇಕು ನೋಡಿ, ಹೌದಿಲ್ರಿ? ಎಲ್ಲ ಊರಾಗ ಮನಿಗೆ ಒಂದೊಂದು ನಳವ, ಆದ್ರೆ ನಮ್ಮ ಊರಾಗ ಇಲ್ಲ ನೋಡ್ರಿ. ನಮ್ಮ ಊರಾಗ ಅಂಥದ್ದು ಏನು ಬರಗಾಲ ಬಿದ್ದದ ಯಾರಿಗೆ ಗೊತ್ತು, ಹೌದಿಲ್ಲ? ಅದೊಂದಿಲ್ಲ, ನೀರಿಂದೊಂದು ಪ್ರಾಬ್ಲಮ್ ಅದ ವಿತ್ ಲೈಟಿಂದ ನೋಡ್ರಿ. ಎಲ್ಲರೂ ಬರೀ ಲೈಟಿಂದ ಅಂದ್ರೆ ಇಷ್ಟ ಪ್ರಾಬ್ಲಮ್ ಆಗ್ತದ. ಸಂತೋಷ್ ನಾವು ಹೋದ್ಸಲ ಬಂದಾಗ ರೀ ಒಂದು ಲ್ಯಾಪ್ಟಾಪ್ದಾಗ ಚಾರ್ಜ್ ಖತಮ್ ಆಗಿತ್ತು, ಇದಕ್ಕೆ ಹೋಗಿದವ. ಅಲ್ಲಿ ಕರೆಂಟ್ ಹಾಕ್ತಾರಲ್ರಿ, ಅಲ್ಲಿ ಇದಕ್ಕೆ ಹೋಗಿದವ ಚಾರ್ಜ್ ಮಾಡ್ಕೊಂಬರ್ಬೇಕಂತ ಕೇಸೇನ. ಅಷ್ಟೊಂದು ಪ್ರಾಬ್ಲಮ್ ಅದ ನೋಡ್ರಿ. ಲೈಟಿಂದ ಭೀ ಹಿಂಗೆ ಅದ, ನೀರಿಂದ ಭೀ ಹಂಗೆ ಅದ ನೋಡ್ರಿ. ಬೋರ್ವೆಲ್ಗಳು ಅವ ರೀ, ಆದ್ರೆ ಬೋರ್ವೆಲ್ಗಳು ಸ್ವಲ್ಪ ಸ್ವಲ್ಪ ದೂರ ಆಗ್ತದ. ಆದ್ರೆ ಮನೆಗೆ ಒಂದೊಂದು ನಳ ಆದ್ರೆ ಚಂದ ಆಗಲ್ರಿ. ಹೆಣ್ಮಕ್ಳು ಅಲ್ರಿ ಪಾಪ, ಮನೆಗಿನ್ನೂ ಕೆಲಸ ಮಾಡಬೇಕು, ಮತ್ತು ನೀರನ್ನು ತುಂಬಬೇಕು, ಮನೆಗಿಂದೆಲ್ಲ ಅಡ್ಗೆ ಮಾಡ್ಕೊಂಡು ಮತ್ತೆಲ್ಲ ಅವ್ರು ಹೊಲಕ್ಕೂ ಹೋಗ್ಬೇಕ್ರಿ. ಮತ್ತು ಇಷ್ಟೆಲ್ಲ ನೀರನ್ನು ತುಂಬಬೇಕು, ಪಾಪ ಎಷ್ಟು ಕಷ್ಟ ಆಗ್ತದ ನೀವೇ ಹೇಳ್ರಿ, ಹೌದಲ್ರಿ? ಹಳ್ಳಿ ಊರಾಗ ಎಷ್ಟು ತ್ರಾಸ ಆಗ್ತದ. ಒಂದೊಂದು ಮನೆಗೆ ಒಂದೊಂದು ನಳ ಮಾಡಿಕೊಟ್ರೆ ಭಾಳ ಚಂದ ಆಗ್ತದ ನೋಡ್ರಿ, ಹೌದಿಲ್ಲ? ಬರಬರದ ಅಲ್ರಿ? ನಮ್ಮೂರು ಚೌಡಾಪುರ್ ಚಿಣಮಗೇರಿ ನಮ್ಮೂರು ರೀ. ನಮ್ಮೂರು ಚಿಣಮಗೇರಿ, ಆದ್ರೆ ನಮ್ಮೂರಾಗ ಮನೆಗೆ ಒಂದೊಂದು ನಳನೇ ಇಲ್ಲ. ಯಾರ್ಯಾರ ಬಲ್ ರೊಕ್ಕ ಅವ ಅವ್ರವ್ರ ಮನೆಗೆ ಇದ್ದಿರ್ಬೇಕಂತ ನನಗೆ ಅನಿಸ್ತದ. ಬಟ್ ಬೇರೆಯವ್ರ ಬಲ್ಲಂತೂ ಯಾರ ಬಲ್ನೂ ನಳರೇ ಇಲ್ಲ ನೋಡ್ರಿ. ಅಲ್ಲಿ ನೋಡ್ರಿ, ಮಾಮ ನೀರು ತೊಗೊಂಡು ಹೊಂಟಾರ ನೋಡು. ಬ್ಯಾಡ ಅಂದ್ರೂ ಕೇಳಲ್ಲ. ಅಷ್ಟು ದೂರ ನಿಮ್ಗೆ ಎಲ್ಲಿ ಹೋಗ್ತಿರವ, ನಿಮಗೆ ಬ್ಯಾಡ, ನಮಗೆಲ್ಲ ಕಳ್ಸಂಗಿರ್ರಿ ಅವರೆಲ್ಲ ನೀರಿಗೆ ರೀ. ಅವರೇ ಹೋಗ್ಕೇಸ ಅಷ್ಟು ಆರಾಮಿಲ್ಲ, ಬ್ಯಾಡಪ್ಪ ಅಂದ್ರೂ ಕೇಳಲಾಗ್ಯಾರ ನೋಡಿ. ಅವ್ರು ನೀರಿನ ಬಂಡಿ ತೊಗೊಂಡು ಹೊಂಟಾರ. ಅದು ಗುಮ್ಮಿ ಎಲ್ಲ ಅದ, ನಾನು ನಿಮಗೆ ತೋರಿಸ್ತೀನಿ. ಗುಡಿ ಅದ ನೋಡ್ರಿ, ಗುಡಿ ಹಚ್ಚಕ್ಕೆ ಸಾಲಿ ಅದ ನೋಡ್ರಿ, ಸಾಲಿ ಬಾಜು ಅದ ನೋಡ್ರಿ ಗುಮ್ಮಿ. ಅಲ್ಲಿ ನಿಂತು ನೀರು ತೊಗೊಂಡು ಹೊಂಟಾರ ನೋಡ್ರಿ. ಏನು ಮಾಡ್ಬೇಕು ಹೇಳ್ರಿ? ಮನೆಗೆ ಒಂದೊಂದು ನಳ ಆದ್ರೆ ಭಾಳ ಚಂದ ಆಗ್ತದ ನೋಡ್ರಿ.
ನೋಡ್ರಿ, ನಿಂಬಿಕಾಯಿ ಎಷ್ಟ್ ತೊಗೊಂಬಂದಾರ ನಮ್ಮ ಅತ್ತಿಯವ್ರ ತವ್ರ ಮನಿ ನಿಂತ. ನೋಡ್ರಿ, ಈಗ ಕಡ್ಲಿ ಪಲ್ಯ, ಸೊಪ್ಸಿ ಪಲ್ಯ, ಪುಂಡಿ ಪಲ್ಯ, ಮತ್ ಕಡ್ಲಿ ಪಲ್ಯ, ಮತ್ ಕೊತ್ತಂಬರಿ, ಉಳ್ಳಾಗಡ್ಡಿ ತಪ್ಪಲ್ ನೋಡ್ರಿ, ಮತ್ ಕರ್ಬ್ಯಾವ, ಮತ್ತಂದ್ರ ಮೆಂತಿ ಪಲ್ಯ. ಕ್ಯಾಮ್ರಾಮನ್ ಫೋಕಸ್ ಮಾಡು. ಇಷ್ಟೆಲ್ಲ ನಮ್ಮ ಅತ್ತಿಯವರು ತವ್ರ ಮನೆಯಿಂದ ತಗೊಂಬಂದಾರ ನೋಡ್ರಿ. ನಾವೆಲ್ಲ ತಿಂತೀವಂತ. ಯಾವಾಗ ತಿನ್ಬೇಕು ಹೇಳ ನೋಡಣ, ಟೈಮೇ ಸಿಗಲಾಗ್ಯದ ಇವೆಲ್ಲ ಮಾಡ್ಕೊಂಡ್ ತಿನ್ಬೇಕಂತಂದ್ರ. ಅದ್ರಾಗ ಬೇರೆ ಚಿಕ್ಕುಗೊಂದ್ ಆರಾಮಿಲ್ಲ, ಅವ್ನಿಗೆ ಯಾಕೋ ಜ್ವರ ಬಂದಂಗ ಆಗ್ಲಕತ್ತದ. ನನಗೀಗ ಆರಾಮ ಆಗ್ಲತ್ತದ, ಚಿಕ್ಕುಗೊಂದ್ ಜರ ಆರಾಮ್ ತಪ್ಲತ್ತ, ಜರ ಬಾತ್ರೂಮ್ ಹೋಗ್ಬರ್ತೀನಿ ಅಂತ ಕಿಸಿನ ಹೋಗ್ಯಾನ. ಈಗ ನೋಡ್ರಿ, ಇವಿಷ್ಟು ಪಟ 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 ಇದು ಮಾಡ್ಕೊಂಡು ಅವ್ನಿಗೆ ಒಂದ್ ಸ್ವಲ್ಪ ಮಂಗಸ್ ಬಿಡ್ತೀನಿ ರೀ. ಯಾಕೆ ಜಂಡು ಬಾಮ್ ಹಚ್ಚಿ. ಅದಕ್ಕೆ ಇದು ಹಾಸಿಗೆ ಹಾಕೀನ್ರಿ, ಮತ್ತೆ ಎದಕ್ಕೆ ಹಾಕ ಅಂತ ಅನ್ನಂಗಿದ್ರು ಅದಕ್ಕೆ ಅದು ಹಾಸಿಗೆ ಹಾಕೀನಿ. ನೋಡ್ರಿ, ನಮ್ಮ ಅತ್ತಿ ಎಷ್ಟೆಲ್ಲ ತಗೊಂಬಂದಾರ ನೋಡ್ರಿ. ಈಗ ಇನ್ನೊಂದ್ ನೋಡಿದ್ರೆ ಈಗ ನೆದರ್ ನೆದರ್ ಆಗ್ಲಕತ್ತದ ನೋಡ್ರಿ ಈಗ. ಈಗ ನಮ್ಮ ಅತ್ತೆಯವ್ರು ಇಲ್ಲಿ ನೋಡ್ರಿ, ಅವರಿಕಾಯಿ ಕಡ್ಲಿಕತ್ತಾರ. ಈಗ ಒಂದ್ಸಲ ಮಾಡ್ಯಾರಂತ ಪಲ್ಯ, ಈಗ ಇನ್ನೊಮ್ಮೆ ಕಡ್ಲಿಕತ್ತಾರ ನೋಡ್ರಿ. ಏ ಆಂಟಿ, ಕಿಲ್ ಮ್ಯಾಗ ಇದ್ದೀವಿ ಕಡ್ಕೊಂಡಿ? ಆ ಕಿಲ್ ಮ್ಯಾಗ ಆಗಿವಲ್ ಕಡ್ಕೊಂಡಿದಿ?
ಇಲ್ಲಿ ಕಡಿಬೇಕು, ಕುರ್ಚಿ ಇಡ್ಬೇಕಾಗ್ತದೆ.
ಕುರ್ಚಿ ಇಟ್ಟು. ಏ ಹೋಗು ಅಮ್ಮ, ಹೋಗಿ ಅಲ್ಲಿ ಕುರ್ಚಿ ತೊಗೊಂಬೋಗು.
ಏ, ಆ ಕುರ್ಚಿ ತಗೊಂಬರ ಚಿಕ್ಕಿ. ಇಲ್ಲವ ಮ್ಯಾಲವ ಕರ್ದಿ ಕಡ್ಲಿ ಬರವ.
ಅವ್ರಿಬ್ರು ಮೈ ತಕೊಲತ್ತಾರ. ಎಲ್ಲವ? ಹಾ, ಕಾಕಲವ ಅಲ್ಲಿಗ ಕಲ್ಲೆಲ್ಲ ಅವ ನೋಡ್ರಿ. ಆಗ ಕಿಲ್ವಿ ಅವ ನೋಡಿ, ಈಗ ಕಿಲೇಸ್ ಅವ ನೋಡಿ, ಈಗ ಕಿಲೇಸ್ ಅವ, ಈಗ ಕಿಲ್ವಿ ಅವ.
ಕಲವ ಕರಿಬೇಕು. ಇಕ್ಕಿ ಮ್ಯಾಲ ಏರ್ಸಲ್ಲ.
ಇಲ್ಲಿ ಏಸಾಗ್ಯಾವ ಈಗ?
ಸರಿ.
ಚುವೇ ಮನಾರೇ ಆಗ್ಯಾವ, ಒಂದ್ ಪಾವ್ ಕಿಲೋ ಅಷ್ಟು ಆಗ್ಯಾವ ಅಲ್ಲ.
ಎರಡು ಸಾರಿ ಮಾಡಿದ್ದೇವೆ ಈಗ, ಇದು ಮೂರನೇದು.
ಇದು ಮೂರನೇ ಸದ, ಎರಡು ಸಲ ಮಾಡ್ಯಾರತ್ ನೋಡ್ರಿ.
ಹುಡುಗಿ.
ನೋಡ್ರಿ, ಈಗ ಮ್ಯಾಗ ಏರ್ ಕೆಸ ನಮ್ಮ ಮತ್ತೆ ಕಡ್ಲಿತ್ತಾರ. ನಾ ಏರ್ದಂದ್ರ ಮತ್ ನಾ ಮ್ಯಾಗೇನೆ ಏರ್ ಬಿಡ್ತೀನಿ ಪೂರಾನೇ. ಭಗವಂತ ಅಂತಾನ, ಬಾ ಅಂಬಿಕಾ ಬಾ ಅಂಬಿಕಾ ಅಂತಾನ, ಮತ್ ಬ್ಯಾಡೆ ಬೇಡ ಏರೋದು.
ಯಾಕ್ರಿ?
ಏನವ ಅವು?
ಹುಳ ಇರ್ತಾ.
ಹೌದು, ಕುರ್ಚಿ ಮ್ಯಾಗ ಏರ್ ಕೆಸಿನ ಕಡ್ಲಿಕತ್ತಾರ ನೋಡಿ. ಹಿಡ್ಕೊತೀನಿ ಜರ. ಆ ಕಡೆ ನಾಲಿ ಅದ ನೋಡ್ರಿ. ಆ ಕಡೆ ನೀರು ಮಳಿ ಬಂದಾಗ ಹೊಳಿ ಹೆಂಗೆ ಹೋಗ್ತದ, ಮಳಿ ಬಂದಾಗ ಹೊಳಿ ಹೆಂಗೆ ಹೋಗ್ತದ ನೋಡಂದ್ಯ. ಅಮ್ಮೋಗಿ ಇಲ್ಲ, ಅಮ್ಮೋಗಿ ನಿಂತ ನೋಡ್ರಿ. ಏನು ಅಮ್ಮೋಗಿ, ಏನ್ ಮಾಡತ್ತಾಳ ಆಯಿ?
ಬಾ.
ಅಮ್ಮೋಗಿ.
ಕಾಳಮ್ಮ ಬಂದಳು, ರೇಣುಕಾ ಬಂದಳು, ರಾಯಣ್ಣ ಬಂದ, ಸಂಗೊಳ್ಳಿ ರಾಯಣ್ಣ ಬಂದ ನೋಡ್ರಿ.
ಹಾ. ಏ ಓ ಏ ಓ, ಇಡೀ ಪಾರ್ಟಿನೇ ಬಂತ್ ನಮ್ ಸಿದ್ದಮ್ಮ ಒಂದು.
ಬಾ.
ಏ ಏ ಎಲ್ಲಿ ಹೋದ್ರಿ ಇನ್ನವ್ರು? ಹೊಂಟಾರೇನ್ ಇನ್ನ?
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಗಿಲಿಕತ್ತಾಳ.
ಬಟ್ಟೆ ಏನು ಒಗಿಲಿಕತ್ತಿಲ್ಲ. ಇವು ಏಸ್ ದಿನದ ಈಗ 8-10 ದಿನದ ಸೀರೆಗಳು ಹಂಗೆ ಉಟ್ಕೋದು ಇಡೋದು, ಉಟ್ಕೋದು ಇಡೋದು, ಎರಡೇ ದಂಧ ಮಾಡಕತ್ತಿದ. ಇವಕ್ಕೀಗ ಹಿಂಡ್ ಹಾಕ್ತೀನಿ ರೀ ಉಸ್ಕುಕ.
ಎಷ್ಟ್ ಸೀರೆ ಅವ ಮಮ್ಮ?
ಉಳ್ಕಿದೆ ನಮ್ಮ ನಾದಿನಿ ಹಿಡ್ತಾಳ. ಇವಿ ಸೀರಿ 1 2 3 4 5, 5 ಸೀರೆ ಅವ. 5 6 7, 7 ಸೀರೆ ಅವ ನೋಡ್ರಿ. 7 ಸೀರೆ ಅವ. ಇವು ಸುಮ್ ಬರೀ ನೀರಾಗೆ ತೆಗ್ಯಾವ.
ಇಲ್ಲ ಅಡ್ದಾವ ನೋಡ್ರಿ.
ಅದಕ್ಕಾಗಿ ಬರೀ ನೀರಾಗ ಎದ್ದಿ ಒಣಗಿಸ್ಬಿಡ್ತೀನಿ.
ಇನ್ನ ಒಗೆ ಬಟ್ಟೆ ಹಾಕಿ ಒಗಿತಾರೆ, ಹಿಂಡಿ ಒಣಗಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಇಷ್ಟು ಬಟ್ಟೆ ಒಗ್ಯೋದಾಗ್ಯದ ಈಗ. ಇಷ್ಟು ಸೀರೆನೇ ಅವ ನೋಡ್ರಿ. ಇಲ್ಲಿ ನಿಂತ ಅಲ್ಲಿ ತನ ಸೀರೆನೇ ಸೀರೆ ಅವ. ಮತ್ತು ಈಗ ಇಲ್ಲಿ ಭೀ ಸೀರೆನೇ ಅವ ನೋಡ್ರಿ. ಎರಡು ಇವಿಷ್ಟು ಆಗ್ಯಾವ ನೋಡ್ರಿ ಈಗ. ನೋಡ್ರಿ, ಇಷ್ಟು ಸೀರೆ ಸೀರೆ ಸೀರೆನೇ ಅವ ನೋಡ್ರಿ ಈಗ. ಮತ್ತು ಈ ಕಡೆ ಅಂದ್ರೆ ನಾರ್ಮಲ್ ಡೈಲಿ ಯೂಸಿನ ಬಟ್ಟೆ ಒಣಗ್ಸೋದ ಆಯ್ತು. ಈಗ ಊಟ ಗೀಟ ಮಾಡಿ ಆರಾಮ್ಸೆ ಮಕ್ಕೊಂಬಿಡೋದು ನೋಡ್ರಿ. ಮತ್ತೇನು ಕೆಲಸ ಇಲ್ಲ ನೋಡಿ. ನೋಡ್ರಿ, ಇವತ್ತಿನ ಊಟಕ್ಕೆ ಎಲಿಗಡಬ್ ಮಾಡ್ಯಾರ್ರಿ ನಮ್ಮ ಅತ್ತೆಯವರು. ಇದು ಗೋಧಿ ಹಿಟ್ಟಿನ ಎಲಿಗಡಬ್ ಇರ್ತದಲ್ಲ ಅದು. ಮತ್ತಂದ್ರೆ ಈಗ ಚಪಾತಿ ನೋಡ್ರಿ. ಈಗ ಚಪಾತಿ ಚಿಕ್ಕು ಮಿಕ್ಕುಗೋಸ್ಕರ ಚಪಾತಿ, ಮತ್ತಂದ್ರೆ ಈಗ ರೊಟ್ಟಿ ಮಾಡ್ಯಾರ ನೋಡ್ರಿ. ಈಗ ಅವ್ರ ತಾತಾಗೋಸ್ಕರ ರೊಟ್ಟಿ, ಚಿಕ್ಕು ಮಿಕ್ಕು ಚಪಾತಿ, ಮತ್ತಂದ್ರೆ ಎಲಿಗಡಬ್ ಮಾಡ್ಯಾರ ಅವ್ರ ತಾತಾಗೋಸ್ಕರ. ಇನ್ನ ಈಗ ಸಜ್ಜಿ ರೊಟ್ಟಿ ಅವ ರೀ, ಇನ್ನ ರೈಸ್ ಅದ, ಹೋಳ್ಗಿ ಅದ, ಶೇಂಗದು ಸಾರು ಅದ, ಮತ್ತಂದ್ರೆ ಮುಲ್ಲಂಗಿ ಪಲ್ಯ ಅದ ನೋಡ್ರಿ. ಈಗ ಇವತ್ತಿನ ಊಟಕ್ಕೆ ಇಷ್ಟೆಲ್ಲ ಅದ ನೋಡ್ರಿ. ಮತ್ತಿನ್ನ ಶೇಂಗದ ಹಿಂಡಿ, ಅಗಸಿ ಹಿಂಡಿ ಅದ, ಅದು ಒಳಗವ ರೀ. ಅದಂತೂ ಆ್ಯಸ್ it is ಇದ್ದಿದ್ದಂಗೆ ಇರ್ತದ, ಹೌದಿಲ್ಲ? ಬರ್ರಿ ಎಲ್ಲರೂ ಊಟ ಮಾಡ. ಮಸ್ತ್ ಅನ್ನತ್ತ ಊಟ ನಡ್ದದ ನೋಡ್ರಿ. ನಾ ನಮ್ಮ ಅತ್ತಿ ಕಲ್ತ್ ಕೇಸಿಂದ್ರ ಊಟ ಮಾಡ್ತೀವಿ. ಅವ್ರದ್ದು ಉಪವಾಸ ಅದ ಇವತ್ತು. ಅವರು ನಾ ಕಲ್ತ್ ಕೇಸಿಂದ ಈಗ ಊಟ ಮಾಡತ್ತೀವಿ ನೋಡ್ರಿ. ಮಧ್ಯಾಹ್ನ ಊಟ ಸೌಂತಿಕಾಯಿ, ಬದ್ನಿಕಾಯಿ, ಮತ್ತಂದ್ರೆ ನುಗ್ಗಿಕಾಯಿ, ಬೆಂಡಿಕಾಯಿ, ಮತ್ತಂದ್ರೆ ಮೂಲಂಗಿ ಪಲ್ಯ, ಚಪಾತಿ, ರೊಟ್ಟಿ, ಸಜ್ಜಿ ರೊಟ್ಟಿ, ಹೋಳ್ಗೆ, ಅನ್ನ, ಸಾರ, ಕಡಬ. ಇನ್ನವನ ಈ ಕಡೆಯಿಂದ ಊಟ ಇಲ್ಲ ನೋಡಿ. ಬರ್ರಿ ಎಲ್ಲರೂ ಕಲ್ತಿ ಊಟ ಮಾಡಂಬ್ರಿ.
ಗಾಯ್ಸ್, ಮಮ್ಮಿ ಪುಂಡಿ ಪಲ್ಯ ಕಟ್ಲಿಕತ್ತಾಳ. ಇಲ್ಲಿ ನೋಡ್ರಿ.
ಅವ್ರಿಗೆ ಹೆಲ್ಪ್ ಮಾಡಕತ್ತಿ ನೋಡ್ರಿ ನಾನು. ನನ್ನ ಫೇವ್ರೇಟ್ ನೋಡ್ರಿ ಪುಂಡಿ ಪಲ್ಯ ಅಂದಾರ. ಈ ಸಲ ಹೋಗೋ ಟೈಮ್ನಾಗ ಒಯ್ಯೋದು ಟೆನ್ಷನ್ ಇಲ್ಲ. ಇನ್ನ ಮೂಲಂಗಿ ಬಿ ಅವ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಮೂಲಂಗಿ ಅವ ನೋಡ್ರಿ.
ಇವತ್ತು ಅವ್ರ ಹೊಲಕ್ಕೆ ಹೋಗಿ ಬರ್ಬೇಕಂದ್ರೆ ಯಾಕೋ ಇವತ್ತು ನನಗೆ ಸ್ವಲ್ಪ ಆರಾಮಿಲ್ಲ, ಅದಕ್ಕೋಸ್ಕರ ನನಗೆ ಎಲ್ಲಿ ಹೋಗಿಲ್ಲ ನಾ ಹೊರಗೆ. ನೋಡಮ್, ನಾಳೆಗೆ ನಾಡ್ದು ಹೋಗಿ ಬರ್ತೀನಿ ಅವ್ರ ಹೊಲಕ್ಕೆ. ನೋಡ್ರಿ, ಪುಂಡಿ ಪಲ್ಯ 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಪುಂಡಿ ಪಲ್ಯ ಅವ ನೋಡ್ರಿ. ಈಗ ಮೂಲಂಗಿ ನೋಡ್ರಿ, ಅಂತೆಂಥ ಮೂಲಂಗಿ ಅವ, ಎಕ್ದಮ್ ಫ್ರೆಶ್ ಫ್ರೆಶ್, ತಾಜಾ ತಾಜಾ. ಇನ್ನ ಈಗ ಹೊಲದಿಂದ ಕಡ್ಕೊಂಬಂದಾರ ನೋಡ್ರಿ ಅವ್ರು.
ಕಡ್ಕೊಂಬರೋದಲ್ಲ, ಅದು ಕಿತ್ಕೊಂಬರ.
ಹಾ, ಕಿತ್ಕೊಂಬಂದಾರ ನೋಡ್ರಿ. ಹೆಂಗೈತಾರ ನೋಡ್ರಿ ಅವರು. ನೋಡ್ರಿ ಅವರು ಬೆಂಡಿಕಾಯಿ, ಮತ್ತೇನೇನವ, ಸೌಂತಿಕಾಯಿ, ಬೆಂಡಿಕಾಯಿ, ಮತ್ತೇನೇನವ ಹೊಲ್ದಾಗ?
ಸೌಂತಿಕಾಯಿ, ಬೆಂಡೆಕಾಯಿ, ಪುಂಡಿ ಪಲ್ಯ, ಉಳ್ಳಾಗಡ್ಡಿ.
ನೋಡಿ, ಇಷ್ಟೆಲ್ಲ ಅವ ಅಂತ ನೋಡ್ರಿ ಅವ್ರ ಹೊಲ್ದಾಗ. ನಡ್ರಿ, ನಾಳೆ ಹೋಗಿ ಎಲ್ಲರೂ ಹೋಗಿ ಕೆಸಿಂದ ತಗೊಂಡ್ ಬಂದ್.
ಸ್ವಲ್ಪ ತುಂಬಾರಮಲ್ಲ ಉಳ್ಳಕ್.
ಅವಾಗ ನಿಮ್ಮ ಮನೆ ಅವಾಗ ನಿಮ್ಮ ಹೊಲ್ದಾಗ ಕುರಿ ಕೊಯ್ದಾಗ ಬಂದಿದ್ವಿ ನೋಡು.
ಗೋಧಿ.
ಅದೇ ಹೊಲ ಅಲ್ಲ? ನೋಡ್ರಿ.
10 ರೂಪಾಯಿ ಒಂದ್ ನೋಡ್ರಿ. ಇದು 1 ರೂಪಾಯಿಗೆ ಒಂದ್.
ಏ ಇಲ್ಲ, ಎಷ್ಟಕ್ಕೆ ಇದು?
10 ರೂಪಾಯಿಗೆ ಒಂದು.
10 ರೂಪಾಯಿಗೆ ಒಂದು.
1 ರೂಪಾಯಿ ಒಂದು.
5 ರೂಪಾಯಿಗೆ ಒಂದು ಪುಂಡಿ ಪಲ್ಯ, 10 ರೂಪಾಯಿಗೆ ಒಂದು ಮುಲ್ಲಂಗಿ ಅತ್ ನೋಡ್ರಿ.
ಮುಲ್ಲಂಗಿ ಹೆಂಗ ಒಂದು ಒಂದು ಕೊಯ್ದ್ರ ಒಂದು ಗಂಗಳ ಆಗ್ಬೇಕು. 5 ರೂಪಾಯಿಗೆ ಹೆಂಗೆ ಕೊಡ್ತಾರ? ಸಣ್ಣ ಇದ್ರು ಕೊಡ್ತೀನಿ, ಇವತ್ತು ಕೊಟ್ಟಿನಲ್ಲ ಸಣ್ಣ ಮಕ್ಕಳಿಗೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಕೊಡದಾಗಿ ನೀರವಲ್ಲ ಒಯ್ಕೆ ಬ್ಯಾರೆಲ್ದಾಗ ಹಾಕ್ಲಕತ್ತಾಳ ಮಮ್ಮಿ. ಮಮ್ಮಿ, ಈಗ ಏನ್ ಮಾಡ್ತೀವಿ ಬ್ಯಾರೆಲ್ದಾಗ ಹಾಕ್ಬೇಳಕ?
ಅಚ್ಚಾ, ನೀ ಬಿ ಹೋಗ್ಲಾ?
ಇನ್ನೊಂದು ಕೂಡ ಈ ಕಡೆ ತಾಯಿ ಕೂಡ ಕಿಲ್ಲದ.
ಅಚ್ಚಾ.
ಹಾಯ್ ಹಾಯ್, ಎಲ್ಲರೂ ಹಾಯ್ ಮಾಡ್ರಿ. ನೋಡ್ರಿ, ನಮ್ಮ ಊರನ್ ಮಕ್ಕಳು ನೋಡ್ರಿ, ಎಲ್ಲರೂ ನಮ್ ವಿಡಿಯೋದಾಗ ಮಾಡಿ, ವಿಡಿಯೋ ಮಾಡಿ, ನಮ್ ವಿಡಿಯೋದಾಗ ಬರ್ತೀನಿ ಅಂತಾರ. ಈಗ ಈಸು ಬಂದಾರ, ಈಗ ಹಾಯ್ನೇ ಮಾಡಕತ್ತಾರ ನೋಡಿ. ಏ ಸಾಕ್, ತಳಗಿಡ್ಸಿ, ಕೈ ತಳಗಿಡ್ಸ್ರಿ. ನೋಡ್ರಿ, ಎಷ್ಟ್ ಚಂದ ಅವ ನೋಡ್ರಿ ಇಸು ಮಕ್ಕಳು. ಮೊನ್ನೆ ಎಲ್ಲರಿಗೆ ಕೇಕ್ ಕೊಟ್ಟಿದಲ್ಲ, ಈಕಿ ಮತ್ತೆ ಕೇಕೆ ಕೊಡ್ತಾ ಓಡೋಡ್ ಬಂದಾರ ನೋಡ್ರಿ ಎಲ್ಲರೂ. ಬರ್ರಿ ನಮ್ಮ ಮನಿಗೆ ಅನ್ನನ. ನೋಡ್ರಿ, ಈಸು ಬಂದ. ವೈಶು, ಹಾಯ್ ಮಾಡು. ನಿಮ್ ಹೆಸರು ಹೇಳು. ನಿನ್ ಹೆಸರು ಏನದ? ಇತ್ತ ತಂಬರು ಕ್ಯಾಮ್ರಾಮ್ಯಾನ್. ಹಾ, ನಿನ್ ಹೆಸರು ಹೇಳು, ನಿನ್ ಹೆಸರು ಎಲ್ಲ ಹೇಳು. ಇಲ್ಲಿ ಹೇಳ್ಬೇಕು ಇಲ್ಲಿ. ನಿನ್ ಹೆಸರು ಏನದ? ನಿನ್ ಹೆಸರು ಏನದ? ನಿನ್ ಹೆಸರು ಏನದ? ಭೀಮು. ಭೀಮು. ನಿನ್ ಹೆಸರು ಏನದ? ನೂರಂದ. ನಿನ್ ಹೆಸರು ಏನದ? ಏ ಏ, ಇತ್ತ ಸರ್, ಸೊ ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡಿ. ನಿನ್ ಹೆಸರು ಏನದ? ನಿನ್ ಹೆಸರು ಏನದ? ನಿನ್ ಹೆಸರು ಏನದ? ಗುಬ್ಬಿ. ನಿನ್ ಹೆಸರು ಏನದ? ನಿನ್ ಹೆಸರು ಏನದ?
ಜ್ಯೋತಿ.
ನಿನ್ ಹೆಸರು ಏನದ? ಈಕಿನ ಹೆಸರು, ನಿನ್ ಹೆಸರು ಏನದ? ಕಾಳು. ನಿನ್ ಹೆಸರು ಏನದ? ನೆನ್ಕಾ. ಈಕಿನ ಹೆಸರು ನೆನ್ಕಾ. ನನ್ನ ಹೆಸರು ಅಂಬಿಕಾ. ಏ, ಹಾಯ್ ಮಾಡ್ರಿ ಎಲ್ಲರೂ. ತೆಗಿಯಲ್ಲೇ. ನೋಡ್ರಿ, ನಮ್ಮ ಅಭಿಮಾನಿ ಬಳಗದವ್ರು ಬಂದಾರ, ನಮ್ ಮುದ್ದು ಮುದ್ದು ಫ್ಯಾನ್ಸ್ ಬಂದಾರ. ಅವ್ರಿಗೆಲ್ಲ ಏನ್ರ ಕೊಡ್ಬೇಕಲ್ಲ ಸ್ವೀಟ್. ಈಗ ಅವ್ರಿಗೆ ಎಲ್ಲರೂ ಕೊಡಮಿ ಬೋಂದ್ಯಾ. ಕೈ ಮಾಡು, ಕೈ ಮಾಡು.
ನೋಡ್ರಿ, ನಮ್ಮ ಊರಾಗಿನ ಮಕ್ಕಳು ಎಷ್ಟು ಮುದ್ದಾಗ್ಯಾವ ನೋಡ್ರಿ. ಮೊನ್ನೆ ಅವ್ರಿಗೆ ನಾ ಕೇಕ್ ಕೊಟ್ಟಿದ್ದಲ್ರಿ, ಮತ್ತೆ ಕೇಕೆ ಕೊಡ್ತಾ ಅಂದ್ ಓಡ್ ಬಂದಾರ. ಅವ್ರು ಬರ್ರಿ ಅಂತ ಎಲ್ಲರೂ ಓಡ್ ಬಂದಾರ ನೋಡ್ರಿ. ಅವ್ರ ಮನ್ಸು ಎಷ್ಟು ಸಾಪ್ ಅದ ನೋಡ್ರಿ, ಎಷ್ಟು ಚಂದ ಅವ ನೋಡ್ರಿ. ತಂದೆ ತಾಯಿಗಳು ಎಲ್ಲ ಪಾಪ ಇಡೀ ದಿನ ಹೊಲಕ್ಕೆ ಹೋಗ್ತಾರ, ಅವ್ರ ಮನೆಗೆ ಇರ್ತಾರ, ಅವ್ರ ಅಜ್ಜಿ ತಾತ ಬಲ್ಲಿ. ಎಷ್ಟು ಮುದ್ದು ಮಕ್ಕಳವ ನೋಡ್ರಿ. ಸಿಟ್ಯಾಗಿನ ಮಕ್ಳಿಗೆ ಏಟ್ ಮಾಡಿದ್ರು ಏನಿಲ್ಲ. ನಮ್ಮ ಚಿಕ್ಕು ಮಿಕ್ಕುಗೆ ತಗೋರಿ ಎಕ್ಸಾಂಪಲ್, ಅವ್ರ ಜೊತೆ 24 ಗಂಟೆ ನಾ ಜೊತೆನೇ ಇರ್ತೀನಿ ಅಂದ್ರೆ ಬಿ ಎರಡು ಜೊಯ್ನಿ ಅವ ನೋಡ್ರಿ. ಇವು ಮಕ್ಕಳು ನೋಡ್ರಿ, ಎಷ್ಟಂದ್ರೆ ಎಷ್ಟು ಚಂದ ಅವ, ಎಷ್ಟು ಗಟ್ಟಿಮುಟ್ಟಾಗವ ನೋಡ್ರಿ. ಯಾರ್ದು ನೆದರ್ ಹತ್ಬಾರ್ದು ನೋಡಪ್ಪ ಇವು ಮಕ್ಳಿಗೆ. ಎಷ್ಟಂದ್ರೆ ಎಷ್ಟು ಪ್ರೀತಿಲಿ ಎಲ್ಲರ ಮನೆಗೆ ಬರ್ತಾರ, ಉಣ್ತಾರ, ತಿಂತಾರ, ಎಲ್ಲರ ಜೊತೆ ಮಾತಾಡ್ತಾರ, ಎಲ್ಲರ ಬಲ್ ಆಟ ಆಡ್ತಾರ. ಹಿಂಗೆ ಇರ್ಬೇಕಿಲ್ರಿ ಮಕ್ಕಳು ಅಂತಂದ್ರ. ನೋಡಿ, ನೋಡ್ರಿ, ಎಷ್ಟು ಖುಷಿ ಅಂದ್ರೆ ಖುಷಿ ಆಗ್ತಾವ ನೋಡ್ರಾಗ. ಎಷ್ಟು ಪ್ರೀತಿಲೇ ಬಂದಾವ ನೋಡ್ರಿ ನಮ್ಮ ಮನೆಗೆ. ಅವ್ರಿಗೆ ನೋಡಿ ನನಗೆ ಭಾಳ ಖುಷಿ ಆಯ್ತು ನೋಡ್ರಿ ಈಗ.
ಮತ್ತೆ ಯಾರ್ಯಾರು, ಮತ್ತೆ ಯಾರ್ಯಾರು ಉಳಿದಿರಿ? ಏ, ನಮ್ ಮಿಕ್ಕುನು ಕೈ ಮಾಡ್ಯಾನ ನೋಡ್ರಿ ಈಗ. ನಮ್ ಚಿಕ್ಕು ಮಿಕ್ಕುನು ನಿಂತರ್ಗ. ಚಿಕ್ಕು ತಗೋ ನೀವಿ. ನೋಡಿ, ಇದ್ದಿದ್ರದಾಗೆ ಹರ್ದ್ ಹಂಚ್ಬೇಕಂತ ಹಿಂಗದ ನೋಡಿ ಈಗ. ಎಲ್ಲರಿಗೂ ಕೊಟ್ಟು ಈಗ ಇನ್ನ ಈಸ್ ಉಳ್ದಾವ ನೋಡ್ರಿ ಈಗ. ಬರ್ರಿ, ನೀವು ಬಿ ತಿನ್ನಕತ್ತೀರತ್ತ. ಚಂದದ ಬೋಂದ್ಯಾ? ಬೋಂದ್ಯಾ ಚಂದದ? ಆ, ಚಂದದ ಏನ್ರಿ? ತಿನ್ರಿ, ತಿನ್ರಿ. ತಿನ್ನು, ತಿನ್ನು, ತಿನ್ನು. ಅಕ್ಕಿ ತಿನ್ನೋದ್ ನೋಡು. ತಿನ್ನು, ತಿನ್ನು, ತಿನ್ನು. ಅಕ್ಕಿ ನಾಚಿಕೆ ಬಂತ, ಅಕ್ಕಿ ಹೆಂಗ್ ಮತ್ತೆ ತಿನ್ನತ್ತ. ಶಾಣ ಕೊಡು. ತಿನ್ನು, ತಿನ್ನು. ನಿಂಗೆ ಇನ್ನ ಬೇಕು?
ನಿಂಗೆ ಏ ಚಲ್ಲಂಗನ ರೇ, ನೀ ನೀನೇ ತಿನ್ಸು. ಅವನಿಗೆ ಚೆಲ್ಲತ್ತನಲ್ಲ. ನೋಡ್ರಿ, ನಾ ಈಗ ನಮ್ಮ ಅಕ್ಕವ್ರ ಮನೆಗೆ ಹೊಂಟೀನಿ, ಸಂತೋಷ್ ಅವ್ರದ್ದು ಅಕ್ಕನ ಮನೆಗೆ ಹೊಂಟಿ, ನಮ್ಮ ನಾದ್ನಿ ಮನೆಗೆ ಹೊಂಟಿ ನೋಡ್ರಿ. ನಮ್ಮ ಕ್ಯಾಮ್ರಾ ಮ್ಯಾನ್ಗಳು ನೋಡ್ರಿ ಎಸ್ ಮಂದಿ ಅರ. ನನಗೆ ನನ್ನ ರೋಡ್ ಮ್ಯಾಗ ಹೊಂಟಿ. ಅಕ್ಕಿನ ಮಗ ನೋಡ್ರಿ ಲೈಟ್ ಹಾಕ್ಯಾನ್ರಿ. ಈಗ ನಾವ್ ಅವ್ರ ಮನೆಗೆ ಹೋಗಿ ಬರ್ತೀವಿ, ಯಾಕೋ ಕರ್ಲಿಕತ್ತಾಳ, ಹೋಗಿ ಬರ್ತೀನಿ ನೋಡ್ರಿ. ಅವ ಏನ್ ಮಾಡತ್ತಾನ ಪುಷಣ್ಯಾಗ ನೋಡಕ್ ಹೊಂಟಿ ನೋಡ್ರಿ. ಪುಷಣ್ಯಾಗ ಮೊನ್ನೆ ಆಗಿಲ್ರಿ, ಮೊನ್ನೆ ಟೊಟ್ಟಲ್ ನೋಡಿರಿಲ್ರಿ, ಅವನಿಗೆ ನೋಡಕ್ ಹೊಂಟಿವಿ ನೋಡ್ರಿ. ನೋಡ ಬರಂಬ್ರ, ಎಲ್ಲರೂ ಹೋಗ್ಕೆಸ ನೋಡ್ ಬರಂಬರ್ರಿ, ಹೌದಿಲ್ಲ? ನೋಡ್ರಿ, ಗಾದಿ ಮಾತದ, ಗರೀಬರ ಮನಿಗೆ ಉಳ್ಳಕ್ ಹೋಗ್ಬೇಕತ್ತ, ಸಾವ್ಕಾರ ಮನಿ ನೋಡಕ್ ಹೋಗ್ಬೇಕತ್ತ. ಅದಕ್ಕೆ ನಾವು ಗರೀಬರ ಮನಿಗೆ ಉಳ್ಳಕ್ ಹೊಂಟಿವಿ. ಯಾಕಂದ್ರೆ ನಾವು ಭೀ ಗರೀಬರ್ ಇದೀವಿ. ಯಾಕಂದ್ರೆ ನಮಗೆ ಗೊತ್ತದ ಊಟದ ಬೆಲೆ ಏನದ, ನನ್ನವರು ತನ್ನವ್ರದ್ದು ಬೆಲೆ ಏನದ ಅನ್ನೋದು ನನಗೆ ಗೊತ್ತದ. ಅದಕ್ಕೆ ನಾ ಈಗ ನಮ್ಮ ಅಕ್ಕನ ಮನೆಗೆ ಹೊಂಟಿನ, ಅಕ್ಕಿ ಕರ್ದಾಳ, ಹೋಗಿ ಬರ್ತೀನಿ ನೋಡ್ರಿ. ಈಗ ಲೈಟ್ ನೋಡ್ರಿ, ಈಗ ಎರಡೆರಡು ಲೈಟ್ ಹಾಕೊಂಡು ಹೊಂಟಾನ ನೋಡ್ರಿ. ಏನಂದ್ ಇನ್ನಾಗಳೆ ಅದು ಹೇಳಿ. ಕಬ್ಬಿನ ಗುದ್ದೋದನು.
ಇಲ್ಲ, ಕಬ್ಬ ಹತ್ತದ.
ಕಬ್ಬ ಹತ್ತದ ಪಾಪ್ಯಾ, ಕಬ್ಬ ಹತ್ತದ. ಇವ ಇದಿರ್ಬೇಕು. ಎಲ್ಲಪ್ಪನ ಎಲ್ಲಪ್ಪ. ಇಲ್ಲ ಇಲ್ಲ, ಎಲ್ಲೂ ಅನ ಎಲ್ಲಪ್ಪ ಇದ್ದನ. ಓಡೋಗ ಎರಡೆರಡು ಲೈಟ್ ಹಾಕ್ಯಾನ ನೋಡ್ರಿ. ಏನಂದಿ ಏನಾಗಲ್ಲ ಪಾಪ್ಯಾ? ಗಾಡಿದವನಿಗೆ ಏನ್ ಮಾಡ್ತಿ? ಗಾಡಿದವನಿಗೆ ನಿಂದ್ರಸ್ತಾನಂತ. ನಾಂದ ಗಾಡಿ ಹಿಂದ ಬಕ್ಕುಳ ಮಂಜ್ ಮಂಜ್ ಕಾಣಿಸ್ಲತ್ತ ನಾಲತ್ತೀನಿ. ಅದಕ್ಕೆ ಏನಂತಾನ, ಗಾಡಿದವನಿಗೆ ನಿಂದ್ರಸ್ಲೇನ್ರಿ ಅತ್ತ ನೋಡ್ ನನಗ. ಅಕ್ಕ ಯಾಕೆ ಕಾಣಲ್ಲ?
ಹೊಗೆ ಹೊಂಟದ, ಹೊಗೆ.
ಮನಾರ ಕಾಣಿಸ್ಲತ್ತದ ನಿನ್ ಥೋಪಡ.
ಹೊಗೆ ಅದ ಇಲ್ಲ.
ಅದಕ್ಕೆ ಲೈಟ್ ಇಲ್ಲ ಏನು ಕಾಂಬಕ್ಕ?
ಇಲ್ಲ.
ಹೇಳ್ರಿ ಅವನಿಗೆ, ಕಾಂಬಕ್ ಲೈಟ್ ಹಾಕತ್ತ.
ಹಾ, ಹಿಂಗೆ ನೋಡಿ ಹೇಳೇನೋ ನೀ ಫೋನ್ ಲೈಟಿನೋನಿಗೆ ಲೈಟ್ ಒಂದು ಹಾಕತ್ತ ನೋಡ್ರಿ ಈಗ.
ಹಾ, ಹಲೋ, ಲೈಟ್.
ಹಚ್ಚರಿ, ಹಚ್ಚು ಫೋನ್ ರೀ, ಹಚ್ಚು ಫೋನ್ ಹಚ್ಚು. ಲೈಟಿನೋನಿ ಫೋನ್. ಹಾ, ಏನ್ ನಡ್ಸಿರಿ ನೋಡ್ರಿ. ಏ ಲೈಟ್ ಹಾಕ್ಲೆ. ಸೋಸಿ ಈಕಿ ನೋಡ್ರಿ, ಅತ್ತಿ ಸೋಸಿ ನೋಡ್ರಿ. ನಾ ಇಬ್ರು ಏನ್ ಮಾಡತ್ತಾರ ನಿಮ್ಮ ಮಮ್ಮಿ?
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
ಬಾ. ಈಗ ಆಮ್ಯಾಗ ಬರ್ತೀನಿ, ಲಕ್ಷ್ಮಿ ಅತ್ತಿ ಮನೆಗೆ ಹೋಗಿ ಬರ್ತೀನಿ. ಹಾ ನೋಡ್ರಿ, ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ ಫುಲ್ ಲೈಟ್ ಹಾಕ್ಲತ್ತಾನ ನೋಡ್ರಿ. ಪೇಮೆಂಟ್ 10 ರೂಪಾಯಿ ಕೊಡ್ತೀನಿ, ದಿನಕ್ಕೆ 10 ರೂಪಾಯಿ ಪೇಮೆಂಟ್ ಕೊಡ್ತೀನಿ ಕ್ಯಾಮ್ರಾಮ್ಯಾನಾಗ.
ನೀನ್ ಚಂದ ಆಗ್ತೀಯ ಬಾಪ್ಯಾ, ನನಗ 5 ರೂಪಾಯಿ ಬಿ ಸಿಗಲ್ಲ, ನೀನು 10 ರೂಪಾಯಿ.
ಓ ನೋಡ್ರಿ, ನಮ್ ಚಿಕ್ಕು ಮಿಕ್ಕು ಹೆಂಗಲ್ಲತ್ತಾರ ನೋಡ್. ನಮ್ ಮಿಕ್ಕು ನೋಡ್ರಿ ಹೆಂಗ್ ಹೆಗ್ರಾಡಕತ್ತಾನ. ಹಾ, ಒದರ್ತೀನಿ ಒದರ್ತೀನಿ. ಏ ಇರೋದಕ್ಕೆ ಫೋನ್ ಮಾಡ್ತಾ ನನಗ.
ಪಾರಿ ಕಾಜಕ್ಕೆ ಮರಿ.
ಏ ಈಗ ಹೋಗಿ ಬರ್ತೀವ್ರಿ. ನಾವ್ ಬಂದೀವಿ ನೋಡ್ರಿ ಲಕ್ಷ್ಮಿ ಅಕ್ಕನ ಮನಿಗೆ. ಏ ಸಾವ್ಕಾಸ ಸ್ವಲ್ಪ ಪತ್ರ ಹಚ್ಕೊಂಡಿದ್ರಿ ಚಿಕ್ಕು ಈ ಕಟ್ದಿಂದ್ವಾ. ನೋಡ್ ನೋಡ್ ನೋಡ್ರಿ, ಹೇಳದ್ನು ತಡ ಈಗ ಬಿದ್ದೇ ಬಿಟ್ರ ನೋಡ್ರಿ ಈಗ ಮಿಕ್ಕುರಿ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಕುರಿ ಅವ ನೋಡ್ರಿ ಈಗ.
ಅತ್ತಿ ಅಂತ ಹೋದಾರ ಅವ್ರೀಗ. ಕುರಿ ನೋಡ್ರಿ ಎಷ್ಟ್ ಚಂದ ಅವ ಈಗ. ಪುನ್ನು ಪುನ್ನು ಎಕ್ದಮ್ ಚಂದ ಚಂದ ಕುರಿ. ಆ ಎಸವಾರು ಕುರಿ ಇವು? ಎಸವಪ್ಪ? ಆ?
ಹಾಗೆ ಚಾಲು.
ನೋಡ್ರಿಗ, ನಮ್ಮ ನಾದ್ನಿ ಮನಿ ಬರ್ತೀನಿ, ಅವ್ರ ಮನೆ ಕುರಿನೂ ಅವ ನೋಡ್ರಿಗ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಅವಲ್ಲ? ಎಂಟು ಅವಲ್ಲ ಅಲ್ಲೇ?
ಎರಡು, ಮೂರು.
ಪಾಪ್ಯಾ?
ಹ್ಞೂ ರೀ.
ಎಂಟು ಕುರಿ ಅವ ನೋಡ್ರಿ ಅವ್ರ ಮನ್ಯಾಗ. ಎಷ್ಟ್ ಚಂದ ಅವ ನೋಡ್ರಿ. ಯಾರಿಗಾರ ಕುರಿ ಬೇಕಂದ್ರ ಕಮೆಂಟ್
ಅಪ್ಲೈ ಮಾಡ್ರಿ. Ambika Santosh kutumba ಅಪ್ಲೈ ಮಾಡ್ರಿ.
Ambika Santosh kutumba ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರಿ, ಯಾರ್ಯಾರು ಸಪೋರ್ಟ್
ಅಪ್ಲೈ ಬರ್ರಿ ಯೂಟ್ಯೂಬ್ನಾಗ ಹೋಗ್ರಿ, ಅಲ್ಲಿ ಕಮೆಂಟ್ ಆಪ್ಷನ್ ಬರ್ತದ, ಅಲ್ಲಿ ಕಮೆಂಟ್ ಮಾಡ್ರಿ.
ಹ್ಞೂ ರೀ. <laughs> ಭಾಳ ಅದ ನೋಡ್ರಿ ಒಂದು. ಇವ್ರು ನಮ್ ನಾದ್ನಿ ಮಕ್ಕಳು ನೋಡ್ರಿ ಇವ್ರಿಬ್ರೀಗ. ಜ್ಯೋತಿ ಮತ್ತ ಲತಾ, ಇವ್ರು ನಮ್ ನಾದ್ನಿ ಮಕ್ಕಳು ನೋಡ್ರಿ. ಇವ್ರು ಇನ್ನೊಬ್ಬರ ನಾದ್ನಿ ಮಕ್ಕಳ. ಈ ಮಂಜು ಅಕ್ಕ ಅಂತ ಅವತ್ತಿನ ನಮ್ಮ ಮನಿಗ್ ಬಂದಿರಲ್ರಿ, ಅವ್ರ ಮಕ್ಕಳ್ರಿ ಇವ್ರಿಬ್ರು. ಅವರು ಆಶಾ ವರ್ಕರ್ ಇವ್ರ ಮಮ್ಮಿ. ಬರ್ರಿ, ನಿಮ್ ತಮ್ಮಗ್ ನೋಡ ಬರ್ರಿ. ಚಡ್ಡಿ ಹಾಕೊಂಡ ಯಾವ ನಿನ್ ಮಗ? ಚಡ್ಡಿ ಹಾಕೊಂಡ್ರ ತೋರಿಸ್ತೀನಿ ನಿನ್ ಮಗನಿಗೆ.
ಹುಚ್ಚ ಹೋಯ್ದ್ರ ಗೊತ್ತಿಲ್ರಿ.
ಹಾ. ಏ, ವಿಡಿಯೋ ಕಾಲ್ ಮಾಡಿದ್ರ ನನ್ ಮಗ ಚಂದ ಕಾಣಿಸ್ತಾನಂತ. ಏ ಯವ್ವ, ಏ. ಓನಮ್ಮ, ಓನೆ, ಓನೆ ಖುಷಿ, ಓನೆ ಗುಂಡ ಬಜ್ಜಿ, ಏನೇ ಗುಂಡ ಬಜ್ಜಿ, ಏನೇ ಶುಂಠ ಪುಟ್ಟಿ. ನೋಡ್ರಿ ನನ್, ಏ, ಏ, ಪಾಪ ಅವ್ನ್ ಮಾರಿ ತೋರ್ಸು, ಅವ್ನ್ ಮಾರಿ ತೋರ್ಸು. ಏ ಪಾಪ, ಅವ್ನ್ ಮಾರಿ ತೋರ್ಸು, ಅವ್ನ್ ಮಾರಿ ತೋರ್ಸು. ಮಾಮಿ ಜೊತೆ ಮಾತಾಡಕತ್ತದ ಕೂಶ್ ಮರಿ, ಕೂಶ್ ಮರಿ. ಓನಮ್ಮ, ಏನಮ್ಮ. ಮತ್ತೆ ಹುಟ್ಟದಾಗ ರಾತ್ರಿ ಇವ ಪಾಪ 12ಕ್ಕೆ ನಂಗೆ ಫೋನ್ ಮಾಡ್ದ ನೋಡು, 2ರ ತನ ನಿನ್ ಮಗನ್ ಜೊತೆನೇ ಮಾತಾಡಿ ಇನ್ನ. ಏಯವ್ವ, ಏಯವ್ವ, ಯವ್ವ, ನಿನ್ನ ಈಗ ಮಾತಾಡ್ಬೇಕತ್ತ ನೋಡ್ರಿ ಈಗ. ಹ್ಞೂ, ಹ್ಞೂ, ಏನಮ್ಮ, ಏನ್ ಮಾತಾಡ್ಬೇಕಂತಿ, ಏನ್ ಮಾತಾಡ್ಬೇಕಂತೀನಿ? ಏನ್, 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 ಏನ್ ನಡ್ದದ ನಿಂದು? ಭಾಳ ನಡ್ದದ ನಿನ್ ಸೋಂಗ, ನಿನ್ ಸೋಂಗ, ನಿನ್ ಸಡಗ್ ಭಾಳ ನಡ್ದದ ನೋಡು. ಹೈ. ಹೈ ಕಲಿ. ಹೈ ಕಲಿ. ಏ, ಈಗ ಕಣ್ಣು, ಕಣ್ಣು ನೋಡ್ಗ, ಕಣ್ಣು ನೋಡ್ಗ, ಕಣ್ಣು ನೋಡ್ಗ. ಕ್ಯಾಮ್ರಾಗ ಹೆಂಗ್ ನೋಡ್ತಾನ ನೋಡ್ಗ, ಕ್ಯಾಮ್ರಾ ಹೆಂಗ್ ನೋಡ್ತಾನ ನೋಡು. ತೆಗಿ. ಬಾಯ್ ಕುಂಬಾರ್ಯ. ನೋಡ್ರಿ, ನಾ ಮನಿಗ್ ಹೋಗ್ತೀನಿ ಅಂತ ಅಲತ್ತೀನಿ, ಅವ್ರ ಅವ್ ಕಡೆಗ್ ನೋಡಲಿ ಆಗ್ಯಾನ ನೋಡು. ಮಮ್ಮಿ ಕೇಳಿ, ಏ ಈಗ ನಿನ್ ಕಡೆ ನೋಡ್ದ ಕ್ಯಾಮ್ರಾ ಚಾಲು ಹೋಗೋಣ. ಎಷ್ಟ್ ಬದ್ಮಾಶನ ರೀ ಯೊಕ್ಕ ನಿನ್ ಮಗ. ಬಾಯ್ ಕುಂಬಾರ್ಯ. ಬಾಯ್. ಏ ನೋಡ್ರಿ, ನಮ್ಮ ಮನಿಗ್ ಹೋಗ್ತೀನಿ ನೋಡ್ರಿ, ನೋಡ್ರಿ.
ಈಗ ಸ್ಟಾರ್ಟ್ ಆಯ್ತ ಒಂದು ಅವನ ಕಡೆ ಬಿತ್ತದಲ್ಲ.
ಏಯ್, ಓಯ್, ಓಯ್. ಏಯ್, ಈಗ ನೋಡ್ಲಿ. ಏವ್ವ, ಏವ್ವ. ಈಗ ನೋಡ್, ನಮ್ಮ ಮನಿಗ್ ಹೋಗ್ತೀನಿ ಅಂದ್ರ. ಐ, ಇಲ್ಲಿ ನೋಡ್ಲಿ. ಏ, ಪುಷಿನ್ಯಾ.
ಬಾಯ್, ನಾ ಹೋಗ್ತೀನಿ, ನಾ ಮನಿಗ್ ಹೋಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಕಣ್ಣು ಈಗ ಹೆಂಗ್ ನೋಡ್ತಾನ ನೋಡಿ. ಅಯ್ಯೋ,
ನೋಡಿ ಹೆಂಗ್ ಮಾಡ್ತಾನ.
ಅಯ್ಯೋ, ಕೈ ನೋಡಿ, ಅವ್ನ್ ಕಾಲ್ ನೋಡಿ, ಎಷ್ಟು ಚಟಪಟ. ಆ ಮೀನಾ ಚಟಪಟ ಮಾಡ್ದಂಗ ಮಾಡಕತ್ತ ನೋಡಿ. ಗುಂಡ್ಯ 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 ಮೂಗಿನಾವ್ ಮಂಡ್ ಮೂಗಿನಾವ್. ಅವ ಹಿಂಗ್ ಭಾರಿ ಮಾಡ್ತಾನ್ರಿ.
ಹಿಂಗ್ ಮಾಡ್ತಾನೆ ಅಮ್ಮ, ಹಿಂಗ್ ಮಾಡ್ತಲ್ಲ.
ಹ್ಞೂ, ಹಿಂಗ್ ಭಾರಿ ಅದ ಒಂದ್ ಸೋಂಗ್ ಭಾರಿ ಅದ, ಒಂದ್ ಸೋಗ, ಒಂದ್ ಶೋಂಗ. ಬಾಯ್ ಶೋಂಗ್ಯಾ, ಬಾಯ್ ಕುಂಬಾರ್ಯ.
ಸೊಂಗಾಡ್ಯ, ನಾವು ಸೊಂಗಾಡ್ಯ.
ಬಾಯ್ ಶಿಂಗಾರ್ಯ, ಬಂಗಾರ್ಯ, ಕುಂಬಾರ್ಯ, ಬಾಯ್ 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 ಬಾಯ್.
ಸೊಂಗಾಡ್ಯ.
ಬಾಯ್. ಈಗ ಈಗ ನಗ್ತಾ ನೋಡಿ, ಈಗ ಈಗ ನಗ್ತಾ ನೋಡಿ, ಈಗ ನಗ್ತಾ ನೋಡಿ, ಈಗ ನಗ್ತಾನ. ಹ್ಞೂ, ಏನು ಏನು ಏನ್ ಮಾತಾಡುತ್ತೀನಿ ನನ್ ಜೊತಿನಿ? ಆ ಹುಟ್ಟಿದ ದಿನ ನೋಡ್ಬೇಕು ಹಿಂಗ. ಏನ್ ನಾ ಬೈದವನಿಗೆ ನೀ ಆಗಿದೆ ನಲೆ ಅಂತ ಕೇಸ ನನ್ ಹಿಂಗ್ ನೋಡ್ತಾನ, ಹಿಂಗ್ ಕಣ್ ತೆರೆದು ನೋಡ್ತಾನ, ಮತ್ ಹಿಂಗ್ ಮಾಡ್ತಾನ, ಹಿಂಗ್ ಕೈ ಮಾಡ್ತಾನ. ಏನು ಏನು ಏನು? ಯವ್ವ ಯವ್ವ ಯವ್ವ, ಒಲ್ಲೇ ತ್ರಾಸ್ ತಳ್ಕೊಕ್ ಆಗಲ್ಲಾಗ್ಯದ ಪಾರಗ. ಚೋಚಡಿ ಚೋಚಡಿ ನೋಡ್ರಿ, ಆ ಚೋಚಡಿ ನೋಡ್ರಿ, ಚೋಚಡಿ ಹೆಂಗದ ಹೆಂಗದ ನೋಡ್ರಿ, ಹೆಂಗ್ ಮಾಡ್ತಾನ ನೋಡ್ರಿ. ಸಾಕಮ್ಮ, ನಿಮ್ಮಮ್ಮ ಜೊತೆ ಕುಂಡ್ರು, ನಾ ಬರ್ತೀನಿ ಮತ್ ನಾಳೆಗೆ ಮಾತಾಡ್ಸಕ್. ನಾಳೆ ಬರ್ಲಿ, ನಾಳೆ ಬರ್ತೀನ. ಏ ಯವ್ವ, ನಾಳೆ ಬರ್ತೀನಿ ಲೇ. ಬೇಡ, ಇಲ್ಲೇ ಇರ್ಲಿ. ಎಲ್ ಮಕ್ಕಮ್ ಇಬ್ಬರಿಗೆ ಜಾಗನೇ ಸಾಕಾಗಲ್ಲ ಅಲ್ಲಿ. ಆ ಏನೋ ಹೇಳ್ಬೇಕಲ್ಲತ್ತ ನಿಂದ್ರೆ ಪಾಪ.
ಆಯ್ ಫೋನ್ ಮಾಡ್ಲಕತ್ತಾಳ.
ಚಂತು ಮಮ್ಮ ಹೊಡ್ಯಾಂಗನ ಇಬ್ಬರಿಗೆ.
ಹಲೋ.
ಎಲ್ಲಮ್ಮ ಈ ಐತವ ಈ ಪಾರ್ ನನಗೆ ಬಿಡಲ್ ಪಾರಿ, ಈ ಪಾರ್ ಬಿಡಲ್, ಈ ಪಾರ್ ಬಿಡಲ್.
ಬರ್ಲಕತ್ತೀವ.
ಬಾಯ್ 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 ಬಾಯ್. ನೋಡ್ರಿ, ನಾವು ಊಟ ಮಾಡಕತ್ತೀವಿ ಮೂರು ಮಂದಿ, ನಾನು, ಚಿಕ್ಕು, ಮಿಕ್ಕು. ಯಾಕಂದ್ರೆ ಅವ್ರು ರಾಯಿ ದಿವಸ ಉಪವಾಸ ಅದಲ್ರಿ, ಗುರುವಾರದವ್ರು ಮಧ್ಯಾಹ್ನ ಊಟ, ಅದಕ್ಕೆ ಈಗ ಅವ್ರು ಉಣಲಾಗ್ಯಾರ. ಸಂಜೆ ಊಟಕ್ಕೆ ನೋಡ್ರಿ, ಚನ್ಗೆ ಹುಳಿ ಸಾರ, ರೈಸ್ ಮಾಡ್ಯದ. ಮತ್ತು ಮುಂಜಾನೆ ದಿನ ರೊಟ್ಟಿ, ಚಪಾತಿ, ಇವನ್ನ ಮುಲ್ಲಂಗಿ ಪಲ್ಯ ಏನ ಎಲ್ಲ ಉಳ್ದಿತ್ರಿ. ಅದಕ್ಕೆ ಸುಮ್ಮನೆ ಸಂಜೆಗಿನ ರೊಟ್ಟಿ ಗಿಟ್ಟಿ ಏನು ಮಾಡಿಲ್ಲ. ಹೆಂಗದಮ್ಮ, ಸರಿಯಾಗದ? ಈಗ ನಾವು ಮೂರು ಮಂದಿ ಕಲ್ತು ಊಟ ಮಾಡ್ತೀವಿ. ಆಂಟಿ ಅಂದ್ರೆ ಹಾಲು ಗರಂ ಮಾಡ್ಯಾರ, ಚಾ ಇಟ್ಟಾರ ಅವ್ರಿಗೋಸ್ಕರ. ಚಾ ಬಿಸ್ಕಿಟ್ ತಿಂದು ಒಂದು ಬಾಳಿಕೆ ತಿಂದು ಮಕ್ಕೊಂಡ್ಬಿಡ್ತೀನಿ ಅಂದ್ರೆ ಅವರು. ಈಗ ನಾವು ಮೂರು ಮಂದಿ ಊಟ ಮಾಡಕತ್ತೀವಿ ನೋಡ್ರಿ. ನಾ ಬೋಂದೆ ಚಪಾತಿ ತಿನ್ನತ್ತೀನಿ. ಯಾರ್ಯಾರಿಗೆ ಬೋಂದೆ ಚಪಾತಿ ನನಗೆ ಹೇಳ್ರಿ ಎಲ್ಲ. ಬೋಂದೆ ಚಪಾತಿ ಯಾರ್ಯಾರಿಗೆ ಇಷ್ಟ ನನಗೆ ನೀವೆಲ್ಲರೂ ಹೇಳ್ರಿ. ನೋಡ್ರಿ, ನಮ್ದು ಎಲ್ಲರದಿಗೆ ಊಟ ಆಯಿತು ಮಸ್ತ್ ಅನ್ನತ್ತ. ನಂದು, ಚಿಕ್ಕು, ಮಿಕ್ಕೊಂದು, ನಮ್ಮ ಮಾಮ, ನಮ್ಮ ಅತ್ತಿನ. ನಮ್ಮ ಅತ್ತೆಯವ್ರು ಉಣ್ಲಿಲ್ಲ, ಅವ್ರು ಚಾ ಬಿಸ್ಕಿಟ್ ತಿಂದ್ರು. ನಮ್ಮ ನಾದಿನಿ ನಾವೆಲ್ಲರೂ ಊಟ ಮಾಡ್ದೆವು ಮಸ್ತ್ ಅನ್ನತ್ತ. ಇಲ್ಲಮ್ಮ, ಫುಲ್ ಎಂಜಾಯ್ ಮಾಡತ್ತೀರಿ ಊರಿಗೆ ಬಂದಾಗಿ ನಡ್ದು. ಹಾಂ, ಫುಲ್ ಎಂಜಾಯ್ ನಡ್ದ ನೋಡಿ. ಚಿಕ್ಕು ಮಿಕ್ಕು ಅಣ್ಣಂದು ಭಾರಿ ಖುಷಿ ಖುಷಿ ಆಗ್ಲಕತ್ತದವ್ರ ಇಬ್ಬರಿಗೆ. ಇಲ್ಲಮ್ಮ? ಹ್ಞೂ, ಎಲ್ಲರಿಗೂ ವಿಡಿಯೋ ಅಷ್ಟ ಇಷ್ಟ ಆದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್.
ಹಾಂ, ಸೊ ಅದಕ್ಕೋಸ್ಕರ ಎಲ್ಲರಿಗೂ thank you so much. ಏನು?
Thank you so much.
ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡತ್ತಾರಲ್ಲ, ಅದಕ್ಕೆ ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ರಾತ್ರಿ.
ಶುಭರಾತ್ರಿ.
ಎಲ್ಲರಿಗೂ ಶುಭರಾತ್ರಿ.
ಹಾಂ.